Hello friends, welcome back to my channel. Friends, ಬೆಳಗ್ಗೆ ಇವಾಗ ಟೈಮ್ ಬಂದು ಆರೂವರೆ. ಸೊ ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ನೀವು ಹೋಗಿ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು. ಸೊ ಏನು ಮಾಡ್ತೀನಿ ಅಂತ ನೋಡೋಣ. ಆ್ಯಂಡ್ ಇವಾಗಂತೂ ಸೂಪರಾಗಿದೆ ವೆದರ್ ಅಂತೂ, ಇಲ್ಲೇ ನಿಂತ್ಕೊಂಡ್ಬಿಡೋಣ ಅಂತ ಅನಿಸ್ತಾ ಇದೆ ನನಗಂತೂ. ಎಷ್ಟು ಒಂಥರ ಚೆನ್ನಾಗಿದೆ ಗೊತ್ತಾ, ಮಳೆ ಬರೋ ಥರನೂ ಇದೆ, ಬಟ್ ಅದ್ರ ಜೊತೆಗೆ ಲೈಟಾಗಿ ಆ ಸೂರ್ಯನ ಬಿಸಿಲು ಬರ್ತಾ ಇರೋದು ನೋಡ್ತಾ ಇದ್ರಂತೂ ಸಖತ್ ಖುಷಿ ಆಗ್ತಾ ಇದೆ. ನೋಡಿ ನೋಡಿ ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದಕ್ಕೆ ಬಂದಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಪುದೀನ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಪುದೀನ ಸೊಪ್ಪು ಸ್ವಲ್ಪ ತಂದಿದ್ದಿತ್ತು, ಸೊ ಹಾಗೆಯೇ ಅದನ್ನೇ ಯೂಸ್ ಮಾಡಿಕೊಂಡು ಪುದೀನ ರೈಸ್ ಮಾಡೋಣ ಅಂತ. ತುಂಬ ಟೈಮ್ ಆಗಿತ್ತು ಪುದೀನ ರೈಸ್ ಮಾಡದೇ ಇರೋ. ಸೊ ಹಾಗಾಗಿ ಸ್ವಲ್ಪ ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ನೀರು, ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಪುದೀನ ಸೊಪ್ಪು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಲಿ, ಕೊತ್ತಂಬರಿ ಸೊಪ್ಪು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರಲಿ, ಸೊ that flavour ಜಾಸ್ತಿ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಸೊ ಇದಿಷ್ಟನ್ನು ನಾನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ ರುಬ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಆಗುತ್ತೆ ಆ್ಯಂಡ್ ತುಂಬ ಈಸಿ ಕೂಡ ಮಾಡೋದು. ಸೊ ಇದಿಷ್ಟು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ತೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ ಅಷ್ಟೇ. ಈರುಳ್ಳಿ ಕೂಡ ಒಂದು ಅರ್ಧ ಹಾಕಿರೋದ್ರಿಂದ ಅದು ಕೂಡ ಒಂದು ಸ್ವಲ್ಪ ನೀರು ಬಿಟ್ಕೊತಾರೆ, ಬಿಟ್ಕೊಳ್ಳೋದ್ರಿಂದ ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ಪೇಸ್ಟ್ ಮಾಡಿದ್ದೀನಿ. ಹಾಗೆಯೇ ತರಕಾರಿ ಬಂದು ನಾನು ಸ್ವಲ್ಪ ಕ್ಯಾರೆಟು ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ ಮಾತ್ರ ಇತ್ತು, ಬೀನ್ಸು, ಆಮೇಲೆ ಹಸಿ ಬಟಾಣಿ ಇದ್ರಂತೂ ಸಖತ್ತಾಗಿರುತ್ತೆ. ಹಸಿ ಬಟಾಣಿನ ಮಿಸ್ ಮಾಡದೆ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ಬರೀ ಹಸಿ ಬಟಾಣಿ ಹಾಕ್ಬಿಟ್ಟು ಪುದೀನ ರೈಸ್ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ, ಓಕೆನಾ. ಸೊ ನನ್ನ ಹತ್ರ ಬರೀ ಕ್ಯಾರೆಟ್ ಇದ್ದಿದ್ದರಿಂದ ಅದಷ್ಟೇ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಕುಕ್ಕರ್ ಇಟ್ಟು ಅದಕ್ಕೊಂದು ಸ್ವಲ್ಪ ಈ ತುಪ್ಪ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ರುಬ್ಬಿರುವಂಥ ಪೇಸ್ಟ್ ಇದೆಯಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡಿದ್ರೆ ಸೀದೋಗೋ ಥರ ಆಗುತ್ತೆ, ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಚೆನ್ನಾಗಿ ನೋಡಿ ಈ ಥರ ಗಟ್ಟಿಯಾಗುತ್ತೆ ಫ್ರೈ ಮಾಡ್ತಾ ಮಾಡ್ತಾ. ಇನ್ನೊಂದು ಸ್ವಲ್ಪ ಹೊತ್ತು ಬೇಕಾದರೆ ಫ್ರೈ ಮಾಡ್ಬೋದು. ಸೊ ನಾನು ಒಂದು ಸ್ವಲ್ಪ ಬೇಗನೆ ಮಾಡ್ತಾ ಇರೋದ್ರಿಂದ ಸಾಕು ಅಂತಂದ್ಬಿಟ್ಟು ಈರುಳ್ಳಿ ಎಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಉದ್ದುದ್ದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಈರು ಈರುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಅದಕ್ಕೆ ನಾನು ತರಕಾರಿ ಏನು ಕ್ಯಾರೆಟ್ ಕಟ್ ಮಾಡಿಟ್ಕೊಂಡಿದ್ದೀನಿ ಅದನ್ನು ಕೂಡ ಸೇರಿಸ್ತೀನಿ. ಹಾಗೆ ನೀವು ಬೇರೆ ತರಕಾರಿ ಜಾಸ್ತಿ ಹಾಕ್ಬಿಟ್ಟು ಮಾಡೋದಂದರೆ ತುಂಬ ಚೆನ್ನಾಗಿರುತ್ತೆ ಇನ್ನು. ಬಟ್ ನನ್ನ ಹತ್ರ ತರಕಾರಿ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಇಷ್ಟ ಇದ್ದಿದ್ದು, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ.
ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಹೊತ್ತಾದ ನಂತರ ಅರಶಿನ ಪುಡಿ ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಟೂ ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ತೊಳೆದಿರುವಂಥ ಅಕ್ಕಿ ಹಾಕಿ ಒಂದು ಟೂ ಮಿನಿಟ್ಸ್ ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಸೊ ಅದು ಸ್ವಲ್ಪ ಫ್ರೈ ಆಗೋದ್ರಿಂದ ಒಂದು ಸ್ವಲ್ಪ ಉದುರುದ್ರಾಗ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀನಿ. ಇನ್ನು ನೀರು ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಥರ ನೀರು ಹಾಕ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಇಲ್ಲ ಎರಡೂವರೆ ಗ್ಲಾಸ್ ಕೂಡ ಹಾಕ್ಕೋಬೋದು, ನೀವು ಹೇಗೆ ನಿಮಗೆ ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಟೇಸ್ಟ್ ಚೆಕ್ ಮಾಡಿ. ಖಾರ ಬೇಕಾದರೆ ನಾವು ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಸೀಳ್ಬಿಟ್ಟು ಹಾಕ್ಕೋಬೋದು. ಇಲ್ಲ ಉಪ್ಪು ಎಲ್ಲ ಸರಿಯಾಗಿತ್ತು, ಸೊ ನಾನೇನು ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ. ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ವಿಸಿಲ್ ಕೂಗಿಸ್ತೀನಿ. ಸೊ ಸಖತ್ತಾಗಿರುವಂಥ ಪುದೀನ ರೈಸ್ ರೆಡಿ ಆಗುತ್ತೆ. ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ, ಒಂಥರ ಫ್ಲೇವರ್ ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ ಇದರಲ್ಲಂತೂ. ಹಾಗೆ ಇಲ್ಲಿ ಅದಕ್ಕೊಂದು ಸ್ವಲ್ಪ ರಾಯ್ತ ಮಾಡೋದಕ್ಕೆ ಟೊಮೆಟೊ, ಆಮೇಲೆ ಒಂದು ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ, ಒಂದು ಸ್ವಲ್ಪ ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಮೊಸರು, ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಬೇಕಂದರೆ ಒಂದು ಸ್ವಲ್ಪ ಒಗ್ಗರಣೆ, ನನಗೆ ಯಾಕೋ ಒಗ್ಗರಣೆ ಹಾಕದಿದ್ರೆ ಇಷ್ಟನೇ ಆಗೋದಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಸಾಸಿವೆ ಎಲ್ಲ ಹಾಕಿ ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಗ್ಗರಣೆ ಕೂಡ ಮಾಡಿದ್ದಾಯಿತು. ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗಿತ್ತು. ಕುಕ್ಕರ್ ವಿಸಿಲ್ ಎಲ್ಲ ಕೂಲಾದ ನಂತರ ನಾನಿಲ್ಲಿವಾಗ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಇವತ್ತಿನ ನಮ್ಮ ಬ್ರೇಕ್ಫಾಸ್ಟು. ಸೊ ಬ್ರೇಕ್ಫಾಸ್ಟ್ಗೆ ಪುದೀನ ರೈಸ್ ಕೂಡ ರೆಡಿ ಆಯಿತು. ಸಖತ್ತಾಗಿ ಬಂದಿತ್ತು ಮಾತ್ರ, ತುಂಬಾ ಟೇಸ್ಟಿಯಾಗಿ ಆ್ಯಂಡ್ ಚೆನ್ನಾಗಿತ್ತು. ನೋಡ್ಬೋದು ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕಲರಾಗಿ ತುಂಬ ಗ್ರೀನಿಶ್ ಆಗಿ ಬರುತ್ತೆ, ಸಖತ್ತಾಗಿರುತ್ತೆ ನೋಡೋದಕ್ಕಂತೂ. ಆ್ಯಂಡ್ ಇವಾಗ ಬಿಸಿ ಬಿಸಿ ಪುದೀನ ರೈಸ್ ತಿಂದು ನಮ್ಮ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಳ್ಳೋಣ. ಸೊ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನೋಡಿ ಸ್ವಲ್ಪ ಮಳೆ ಬರೋ ಥರ ಇತ್ತು, ಮಳೆ ಬರ್ತಾ ಇತ್ತು ಅಂತಲೇ ಹೇಳ್ಬೋದು. ಲೈಟಾಗಿ ಹನಿತಾ ಇದೆ ಮಳೆ. ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ನಮ್ಮೂರಲ್ಲೆಲ್ಲ. ಒಂದು ಸರಿ ಅಂತೂ ಮಳೆ ಫುಲ್ ಬ್ರೇಕ್ ತೊಗೊಂಡ್ಬಿಟ್ಟಿತ್ತು ಒಂದು ಸ್ವಲ್ಪ ದಿನ, ಇವಾಗ ಮತ್ತೆ ಸ್ವಲ್ಪ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಪಾಪು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸಿ ಅವಳು ಇಲ್ಲಿ ನೋಡಿ ಇಲ್ಲಿ ಕೂತ್ಕೊಂಡಿದ್ದಾಳೆ. ಇನ್ನು ಪಾಪು ಕೂಡ ಸ್ನಾನ ಮಾಡಿಸ್ಬೇಕು. ಸೊ ಅದೆಲ್ಲ ಆಗಿ ಇವಾಗ ಸ್ವಲ್ಪ ಸೊಪ್ಪೆಲ್ಲ ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ, ಹಾಗೇ ಬಾಕ್ಸಲ್ಲಿ ಹಾಕಿ ಇನ್ನೂ ವಾಶ್ ಮಾಡೋದಕ್ಕೆ ಹೋಗಿರಲಿಲ್ಲ, ಹಂಗೆ ಇಟ್ಟಿದ್ದೆ. ಇವಾಗ ಅದನ್ನು ತೊಗೊಂಡು ದಾಲ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಪಾಪು ನೋಡಿ ಇಲ್ಲಿ ನನಗೆ ಅಸಿಸ್ಟೆಂಟ್ ಥರ <laughs> ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಬಂದಿದ್ದಾಳೆ. ಸೊ ಇದು ಆ್ಯಕ್ಚುಲಿ ಸಂಜೆ ಮೇಲೆ ನಾನು ಮಾಡ್ತಾ ಇರೋ ವ್ಲಾಗ್. ಓಕೆ, ನಾನು ನೈಟ್ ಡಿನ್ನರ್ಗೆ ಮಾಡೋಣ ಅಂತ ಅಂದ್ಬಿಟ್ಟು ಇದು ರೆಡಿ ಮಾಡ್ತಾ ಇರೋದು. ಮತ್ತು ನಾನು ವ್ಲಾಗ್ ಮಧ್ಯಾಹ್ನ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ, ಹಾಗಾಗಿ. ಆ್ಯಂಡ್ ಇವಾಗ ಎಲ್ಲ ಸೊಪ್ಪೆಲ್ಲ ಬಿಡಿಸಿ ಸ್ವಲ್ಪ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಪಾಪು ನೋಡಿ ನಾನು ಕಟ್ ಮಾಡಿರೋದನ್ನೆಲ್ಲ ಎತ್ತಿ ಎಳಿತಾ ಇದ್ದಾಳೆ. ಸೊ ಹಾಗಾಗಿ ಸ್ವಲ್ಪ ವಿಡಿಯೋನು ಶೂಟ್ ಮಾಡ್ಕೊಂಡಿಲ್ಲ ಜಾಸ್ತಿ. ಆ್ಯಂಡ್ ಪಾಲಕ್ ಸೊಪ್ಪು ಕೂಡ ಈ ಥರ ಇದೆ ನೋಡಿ. ತುಂಬ ಏನು ಚೆನ್ನಾಗಿ ಸಿಗೋದಿಲ್ಲ ನಮ್ಮೂರಲ್ಲೆಲ್ಲ, ಬಟ್ ನಮಗೆ ಸೊಪ್ಪೆಲ್ಲ ಹಾಕಿರೋಂಥ ದಾಲ್ ಆಗಲಿ ಪಲ್ಯ ಆಗಲಿ ಎಲ್ಲ ತುಂಬ ಇಷ್ಟ ಆಗುತ್ತೆ. ತುಂಬ ಹೆಲ್ತ್ಗೆ ಒಳ್ಳೆಯದು, ಐರನ್ ಕಂಟೆಂಟ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಎಲ್ಲ ತುಂಬಾ ಜಾಸ್ತಿ ಇರುತ್ತೆ ಈ ಥರ ಸೊಪ್ಪಲ್ಲಿ. ವಾರಕ್ಕೆ ಒಂದು ಸರಿ ಆದರೂ ಈ ಸೊಪ್ಪುಗಳನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಪಲ್ಯನೋ ಸಾಂಬಾರು ಏನಾದರೂ ಮಾಡ್ಕೊಬೇಕು, ತುಂಬಾ ಒಳ್ಳೆಯದು ಹೆಲ್ತ್ಗೆ.
ಸೊ ಹಾಗಾಗಿ ಇವತ್ತು ಅದನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮೂರಲ್ಲಿ ಅಷ್ಟೊಂದು ಚೆನ್ನಾಗಿ ಸಿಗೋದಿಲ್ಲ, because ಜಾಸ್ತಿ ಬಳಸೋದಿಲ್ಲ ಯಾರೂ ಕೂಡ. ಹಾಗಾಗಿ ಕೆಲವೊಂದು ಕಡೆ ತುಂಬ ಫ್ರೆಶ್ಶಾಗಿ ಚೆನ್ನಾಗಿ ಸಿಗುತ್ತೆ ಅಲ್ವಾ, ಸಂತೆ ಇದ್ದರೆ ಎಲ್ಲ ಸಿಗುತ್ತೆ ನಮ್ಮ ಕಡೆ, ಇಲ್ಲ ಅಂತಂದರೆ ಅಷ್ಟು ಚೆನ್ನಾಗಿರೋದು ಸಿಗೋದಿಲ್ಲ. ಸಬ್ಬಕ್ಕಿ ಸೊಪ್ಪು ಸಬ್ಬಕ್ಕಿ ಸೊಪ್ಪು ಯಾ ಅದಿದ್ರಂತೂ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕ್ವಿಕ್ಕಾಗಿ ಇಲ್ಲಿ ಒಂದು ಪಾಲಕ್ ದಾಲ್ ಥರ ಸೊಪ್ಪು ಸಾಂಬಾರು ಥರ ಮಾಡ್ತಾಯಿದ್ದೀನಿ, ಸೊಪ್ಪು ಸಾರು ಅಂತಲೂ ಹೇಳ್ಬೋದು. ಬಟ್ ಸೊಪ್ಪು ಸಾರಿಗೆಲ್ಲ ರುಬ್ಬಿ ಹಾಕ್ತಾರೆ ನೋಡಿ, ಮಸ್ತ್ ಸೊಪ್ಪು ಸಾರು ತುಂಬ ಚೆನ್ನಾಗಾಗತ್ತೆ, ನನಗೆ ತುಂಬಾ ಇಷ್ಟ ಅದಂತೂ. ಇನ್ನೊಂದು ಸರಿ ಯಾವಾಗಾದರೂ ಮಾಡಿದರೆ ರೆಸಿಪಿ ಶೇರ್ ಮಾಡ್ತೀನಿ. ಇವತ್ತು ನಾರ್ಮಲ್ ದಾಲ್ ಮಾಡಿದ್ದೀನಿ. ಹಾಗೆ ಇದರ ಕುಕ್ಕರ್ ಕೂಗಿಸಿ ಎಲ್ಲ ಇವಾಗ ನಾನು ಮೇಲೆ ಬಂದಿದ್ದೀನಿ. ಇಲ್ಲಿ ಪಾಟೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇವಾಗ. ನಾನು ಲಾಸ್ಟ್ ಟೈಮ್ ಒಂದ್ಸರಿ ವೀಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಯಾಕೋ ಚೆನ್ನಾಗಿ ಬರ್ತಾ ಇಲ್ಲ ಅಂತಂದ್ಬಿಟ್ಟು ಗಿಡಗಳೆಲ್ಲನೂ. ಬಟ್ ಇವಾಗ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ, ಒಂಥರ ಹೋಪ್ಸ್ ಬಂದಿದೆ ನಮಗೆ ಚೆನ್ನಾಗಿ ಬರುತ್ತೆ ಅಂತ. Because ಇದು ಏನು ಪ್ರಾಬ್ಲಮ್ ಆಗಿತ್ತು ಅಂತಂದರೆ ಮಣ್ಣು ಅಷ್ಟು ಚೆನ್ನಾಗಿರಲಿಲ್ಲ ನಾವು ಹಾಕಿರೋದು. ಸೊ ಲಾಸ್ಟ್ ಟೈಮ್ ಅಮ್ಮ ಮನೆಗೆ ಹೋಗಿದ್ದಾಗ ಅಲ್ಲಿ ಗೊಬ್ಬರದ ಮಣ್ಣಿರುತ್ತೆ, ಅಂದರೆ ಅಲ್ಲಿ ಹಸುಗಳಿದೆಯಲ್ಲ, ಸೊ ಅಲ್ಲಿ ಗೊಬ್ಬರ ಚೆನ್ನಾಗಿ ಸಿಗುತ್ತೆ ನೋಡಿ, ಅದರವೆಲ್ಲ ಮಣ್ಣು ಸಿಕ್ಕಿತ್ತು. ಸೊ ಅದನ್ನು ಒಂದು ದೊಡ್ಡ ಚೀಲದಲ್ಲಿ ಹಾಕ್ಕೊಂಡು ತೊಗೊಂಡು ಬಂದಿದ್ದೆ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ಗೆ ಅಂತಲೇ ಸ್ಪೆಷಲ್ಲಾಗಿ. ಸೊ ಹಾಗಾಗಿ ಅದನ್ನು ನೋಡಿ ಇನ್ನೊಂದು ಸ್ವಲ್ಪ ಮಿಕ್ಕಿದೆ, ಇನ್ನೊಂದು ಸ್ವಲ್ಪ ಪಾಟ್ಸ್ಗೆ ಹಾಕೋದಕ್ಕಿದೆ, ಸರಿ ಹೋಗುತ್ತೆ ಅವಾಗ. ಎರೆಹುಳ ಎಲ್ಲ ಇದೆ ಅದರಲ್ಲಿ ನೋಡಿ, ಫುಲ್ಲು ಸಿಕ್ಕಾಪಟ್ಟೆ ಇದೆ. ಬಟ್ ತುಂಬ ಚೆನ್ನಾಗಿ ಬರುತ್ತೆ ಈ ಮಣ್ಣು ಹಾಕಿದ್ರಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ. ನೆನಪಲ್ಲಿ ಹೋಗ್ಬಿಟ್ಟು ಈ ಸತಿ ಅಂತೂ ತೊಗೊಂಬಂದಿದ್ದೀನಿ. ಆ್ಯಂಡ್ ಆ ಥರ ಗಾರ್ಡನಿಂಗ್ ಅಪ್ಡೇಟ್ಸ್ ಒಂದು ಚಿಕ್ಕದಾಗಿ ಕೊಟ್ಟೆ. ಆ್ಯಂಡ್ ಇವಾಗ ಮತ್ತೆ ಕೆಳಗಡೆ ಬಂದು ಇಲ್ಲಿ ದಾಲ್ ಹೆಂಗಾಗಿದೆ ಅಂತ ನೋಡ್ತಾ ಇದ್ದೀನಿ. ಉಪ್ಪೆಲ್ಲ ಹಾಕಿರಲಿಲ್ಲ. ಸೊ ಇವಾಗ ಒಂದು ಸರಿ ಕುಕ್ಕರೆಲ್ಲ ಓಪನ್ ಮಾಡಿ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡಿ ಸ್ವಲ್ಪ ಮಸ್ಕೊಂಡಂಗೆ ಮಾಡಿಬಿಟ್ಟು ಉಪ್ಪು ಬೇಕಾದಷ್ಟು ಹಾಕಿ ಆಮೇಲೆ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ಚೆನ್ನಾಗಿ ಕುದಿಸ್ಬೇಕು. ಬೆಳ್ಳುಳ್ಳಿಲ್ಲ ಹಾಕಿ ಒಂದು ಸೂಪರಾಗಿರೋ ಒಗ್ಗರಣೆ ಹಾಕಿದ್ರಂತೂ ಸಖತ್ತಾಗಿರೋ ದಾಲ್ ಕೂಡ ರೆಡಿ ಆಯಿತು. ಇನ್ನೇನಿದ್ರು ಊಟ ಮಾಡೋ ಟೈಮು. ಇವತ್ತು ನಮ್ಮ ಡಿನ್ನರ್ ಸ್ಪೆಷಲ್ ಏನು ಅಂತಂದರೆ ಸ್ವಲ್ಪ ಪಲ್ಯ, ಅಲಸಂಡೆ ಪಲ್ಯ ಮಾಡಿದ್ದೆ ಮಧ್ಯಾಹ್ನನೇ. ಸೊ ಅದೇ ಹಾಗೆಯೇ ಇವಾಗ ನೈಟ್ಗೆ ಅಂತ ಅಂದ್ಬಿಟ್ಟು ನಾನು ದಾಲ್ ಮಾಡಿದ್ದೆ, ಅದು ಒಂದು ಸ್ವಲ್ಪ ಸಂಡಿಗೆ. ಇದಿಷ್ಟು ಇವತ್ತಿನ ನಮ್ಮ ಡಿನ್ನರ್. ಎಸ್ ಫ್ರೆಂಡ್ಸ್, ಈ ವ್ಲಾಗನ್ನು ಎಂಡ್ ಮಾಡೋ ಟೈಮ್ ಬಂತು. ಈ ವ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care, bye, thanks for watching.